Hi friends, welcome back to my channel. ನಂದು ಪ್ರೀವಿಯಸ್ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು ಇದು. ಮೊನ್ನೆ ನಾನು ಅತ್ತೆ ಮನೆಗೆ ಮೆಹಂದಿ ಶಾಸ್ತ್ರಕ್ಕೆ ಹೋಗುದು ಅಂತ ಹೇಳಿ ಹೇಳಿದ್ದೆ. ಈಗ ನಾನು ಹೋಗ್ತಾ ಇದ್ದೇನೆ. ನನ್ನ ಅತ್ತೆ ಮನೆಗೆ ರೀಚ್ ಆದೆ ಈಗ. ಇದು ಕೆಳಗಡೆ ಹೋಗುದಿಲ್ಲ ಗಾಡಿ, ಅಂದರೆ ಮಳೆಯೆಲ್ಲ ಬಂದರೆ ಕಷ್ಟ ಆಗ್ತದೆ ಅಂತ ಹೇಳಿ ಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಸ್ವಲ್ಪ ನಡಿಬೇಕು ಮನೆಗೆ. ಇದು ಹೊಸತ್ತು ಮಾವಿನಕಾಯಿ ಮರ, ಅಂದರೆ ಹೊಸ ಫಲ ಅಂತ ಹೇಳ್ತಾರಲ್ಲ, ಫಸ್ಟ್ ಟೈಮ್ ಆಗುದಂತೆ ಈ ಮಾವಿನ ಮರದಲ್ಲಿ ಕಾಯಿ. ಮಾವಿನ ಮರದಲ್ಲಿ ಫುಲ್ ಕಾಯಿ ಆಗಿದೆ ನೋಡಿ. ಇದು ಕಶಿದ್ದು, ಹಾಗಾಗಿ ಕೆಳಗಡೆಯಿಂದಲೇ ಕಾಯಿ ಆಗಿದೆ ನೋಡಿ. ಎರಡು ಮರ ಉಂಟು, ಎರಡು ಮರದಲ್ಲಿ ಕೂಡ ತುಂಬಾನೇ ಮಾವಿನಕಾಯಿ ಆಗಿದೆ. ಇದು ನಂದು ಅತ್ತೆ ಮನೆ. ಇಲ್ಲಿ ಇಲ್ಲಿ ಕೂಡ ಸತ್ಯನಾರಾಯಣ ದೇವರದ್ದು ಪೂಜೆ ಆಗ್ತಾ ಉಂಟು. ಇದು ನಾವು ಹೋಗುವಾಗ ಪೂಜೆ ಆಗ್ತಾ ಇತ್ತು. ಆಮೇಲೆ ಮಕ್ಕಳದ್ದು ಕುಣಿತ ಭಜನೆ ಅಲ್ಲ, ಭಜನೆ ಕಾರ್ಯಕ್ರಮ ಉಂಟು. ಆಮೇಲೆ ಮೆಹಂದಿ ಶಾಸ್ತ್ರ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಇದೆಲ್ಲ ನೋಡಿ ಬಣ್ಣ ಕಾಗದ ಉಂಟಲ್ಲ, ಬಣ್ಣ ಕಾಗದದಲ್ಲಿ ಮಾಡಿದ್ದು. ಮನೆಯ ಒಳಗಡೆ ಹೆಂಚು ಕಾಣಬಾರ್ದು ಅಂತ ಎಷ್ಟು ಚಂದ ಮಾಡಿ ನೀಟಲ್ಲಿ ಅದು ಡೆಕೋರೇಷನ್ ಮಾಡಿದ್ರು.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ತರ ತರಾಣೆ ರೂಪ ಏತ ಪೊರ್ಲು.
ಉದ್ದ ಉದ್ದದಾಣೆ ಉಂಡು ಬಾರಿ ಪೊರ್ಲು, ತರ ತರ ಆನೆ ರೂಪ ಏತ್ ಪೊರ್ಲು, ತರ ತರ ಆನೆ ರೂಪ ಏತ್ ಪೊರ್ಲು.
ಮೂರ್ತಿ ಬಾರಿ ಎಲ್ಯವೋ, ಕೀರ್ತಿ ಬಾರಿ ಮಲ್ಲವೋ, ಊರೋಡೆ ಮಾಮಲ್ಲ ದೇವೆರೀರ, ಊರೋಡೆ ಮಾಮಲ್ಲ ದೇವೆರೀರ.
ಮೂರ್ತಿ ಬಾರಿ ಎಲ್ಲವೋ, ಕೀರ್ತಿ ಬಾರಿ ಮಲ್ಲವೋ, ಊರೋಡೆ.
ಇಲ್ಲಿ ಒಂದು ಸಣ್ಣ ಹುಡುಗ ನೋಡಿ, ಅವನಿಗೆ ಭಜನೆ ಹೇಳಿ ಹೇಳಿ ಸುಸ್ತಾಗಿತ್ತು. ಕೊನೆ ಕೊನೆಗೆ ಅವನಿಗೆ ಮೂಡೇ ಇಲ್ಲ ನೋಡಿ, ಪಾಪ ನಿದ್ದೆ ಬರ್ತಿತ್ತು. ಅವನು ಬೇಗ ಮಲಗ್ತಾನೆ ಕಾಣಬೇಕು, ಸಂಜೆ ನಿದ್ದೆ ಬರ್ತಾ ಇತ್ತು. ವಿಡಿಯೋ ಮಾಡೋದು ಗೊತ್ತಾಯಿತು ನೋಡಿ, ಅವನು ನಗ್ತಾ ಇದ್ದಾನೆ. ಭಜನೆ ಆದ ನಂತರ ಮೆಹಂದಿ ಶಾಸ್ತ್ರ. ಇಲ್ಲಿ ಮೊದಲಿಗೆ ದೀಪ ಹಿಡ್ಕೊಂಡು ಬರ್ತಿದ್ದಾಳಲ್ಲ ಮದುಮಗಂದು ಅಕ್ಕ, ನನಗೆ ಕೂಡ ಅಕ್ಕನೇ. ಹಿಂದ್ಗಡೆ ವೈಟ್ ಡ್ರೆಸ್ಸಲ್ಲಿದ್ದಾನಲ್ಲ ಅದೇ ಮದುಮಗ. ಅದು ಮದು ಕೈ ಹಿಡ್ದದ್ದು ಅಕ್ಕನ ಗಂಡ. ಎದುರಲ್ಲಿ ಹೋಗ್ತಾ ಇರೋದು ಅಂದರೆ ನಾನು ಅಕ್ಕ ಅಂತ ಹೇಳ್ದಲ್ಲ, ಅವಳ ಹಿಂದ್ಗಡೆ ಇರೋದು ನಮ್ಮ ಇನ್ನೊಂದು ಅಣ್ಣಂದು ಹೆಂಡತಿ, ಅಂದರೆ ಮದುಮಗಂದು ದೊಡ್ಡ ಅಣ್ಣಂದು ಹೆಂಡತಿ. ಇಲ್ಲಿ ಕೊನೆಯಲ್ಲಿ ಬ್ಲ್ಯಾಕ್ ಡ್ರೆಸ್ ಹಾಕಿದ್ದಾನಲ್ವ, ಅವನು ತಮ್ಮ ಮದುಮಗನಿಗೆ, ನನಗೆ ಕೂಡ ತಮ್ಮನೇ.
ಇದು ಮದುಮಗನ ಹಿಂದೆ ಬರ್ತಿರೋದು ನನ್ನ ಅತ್ತೆ ಮಾವ, ಅಂದರೆ ಮದುಮಗನ ಅಮ್ಮ ಮತ್ತು ಅಪ್ಪ. ಇವನು ದೊಡ್ಡವನು, ದೊಡ್ಡ ಅಣ್ಣ, ಇವನು ಸಣ್ಣವನು, ಕೊನೆಯವನು ತಮ್ಮ. ನಾವು ಮೊದಲಿಗೆನೆ ಹೋದ್ವಿ ಮೆಹಂದಿ ಹಾಕಲಿಕ್ಕೆ, ಅಂದರೆ ನಮಗೆ ಮತ್ತೆ ಬರಬೇಕಲ್ಲ, ಒಂದು ಗಂಟೆದು ಜರ್ನಿ ಉಂಟು. ಇದು ನಂದು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ, ಅಂದರೆ ನನ್ನ ಅಪ್ಪಂದು ತಮ್ಮ, ಕೊನೆಯ ತಮ್ಮ, ಅವರ ಹೆಂಡತಿ, ಮಗಳು, ಹಾಗೆಯೇ ಅವರ ಹೆಂಡತಿದ್ದು ಫ್ಯಾಮಿಲಿ ಅದು ಹಿಂದ್ಗಡೆ ಇರೋದು. ಆಂಟಿ ಪಕ್ಕದಲ್ಲಿ ಇರೋದು ಮಗಳು ಹಿಂದ್ಗಡೆ. ಹಾಗೆ ಇಲ್ಲಿಂದ ಹೊರಟ್ವಿ ಮತ್ತೆ ನಾವು.
ನಮ್ಮ ಅವಸ್ಥೆ ನೋಡಿ, ಆರು ಗಂಟೆಗೆ ಐಶು ಮದುವೆಗೆ ಹೊರಡಲಿಕ್ಕೆ ಪಾರ್ಲರ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ನೋಡಿ, ಇವಳು ಈ ಅವಸ್ಥೆಯಲ್ಲಿದ್ದಾಳೆ ನೋಡಿ. ನಾನು ಐಶು ಮದುವೆಗೆ ಹೀಗೆ ರೆಡಿ ಆಗಿದ್ದೇನೆ ನೋಡಿ. ಲೈಟಲ್ಲಿ ಕಾಣ್ತದಾ?
ಹ್ಮ್, ಕಾಣ್ತದೆ, ಚಂದ ಕಾಣ್ತದೆ.
ನಾವು ಬೈಕಲ್ಲಿ ಹೋಗುವ ಅಂತೇಳಿ ಬಂದದ್ದು ಪಾರ್ಲರ್ಗೆ. ಬೈಕಿದ್ದು ಟೈರ್ ಪಂಚರ್ ಆಯಿತು, ಹಾಗಾಗಿ ಬೈಕ್ ಇಟ್ಟು ಕಾರ್ ತರಲಿಕ್ಕೆ ಹೋಗಿದ್ದಾರೆ ಹಸ್ಬೆಂಡ್. ನಾವಿಲ್ಲಿ ರೋಡಲ್ಲಿ ನಿಂತಿದ್ದೇವೆ ಈಗ. ಆರು ಗಂಟೆ ಆಗ್ತಾ ಬಂತು. ಅಕ್ಕನವರೆಲ್ಲ ಪಾರ್ಲರ್ಗೆ ರೀಚ್ ಆಗಿದ್ದಾರೆ ಬೆಳಗ್ಗೆ ನಾಲ್ಕೂವರೆಗೆ. ಈಗ ನಾವೀಗ ಹೋಗ್ಬೇಕಷ್ಟೇ, ನಮ್ಗೆ ಇಲ್ಲಿ ಹತ್ತಿರ ಅಲ್ಲ, ಹಾಗೆ ನಾವು ಸ್ವಲ್ಪ ಲೇಟ್ ಹೊರಟ್ವಿ.
ತಗೊಳ್ಳಿ.
ನಾನಿಲ್ಲಿ ಬಂದು ರೀಚ್ ಆಗುವಾಗ ಮೂವರು ಮೂರು ಜನ ರೆಡಿಯಾಗಿ ಆಗಿತ್ತು. ನನ್ನ ಮುನ್ಯಕ್ಕ, ರೇಷ್ಮಕ್ಕ ಮತ್ತು ದೀಕ್ಷಾ ಹೇರ್ ಸ್ಟೈಲ್ ಆಗ್ತಾ ಇತ್ತು ಅವಳದು ಸಾರಿ ಎಲ್ಲ ಆಗಿ. ಆಮೇಲೆ ನಾನು, ದಿವ್ಯಕ್ಕ, ಇನ್ನು ಪ್ರಗತಿ ಮತ್ತು ಇಬ್ಬರು ಮಕ್ಕಳು ಎಲ್ಲ ಬಾಕಿ ಇದ್ದಾರೆ. ಒಬ್ರೊಬ್ರದ್ದೇ ಆಗ್ತಾ ಉಂಟು. ನಾನು ರೆಡಿ ಆದಮೇಲೆ ನಂದು ಮಗಳು ರೆಡಿ ಆಗಲಿಕ್ಕೆ ಈಗ. ನಾವು ರೆಡಿ ಆಗೋಕೆ ಲೇಟ್ ಆಯಿತು, ಹತ್ತುವರೆ ಇಲ್ಲೇ ಆಯಿತು. ಮತ್ತು ಹೇಗಾದರೂ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹಾಲಿಗೆ ಹೊರಟ್ವಿ. ಹನ್ನೊಂದು ಗಂಟೆಗೆ ತಾಡಿ ಶಾಸ್ತ್ರ ಇತ್ತು, ತಾ ಕರಿಮಣಿ ಕಟ್ಟೋದು. ಹಾಗಾಗಿ ಅದಕ್ಕೆ ರೀಚ್ ಆಗಬೇಕು ಅಂತ ಹೇಳಿ ಬಂದೆ. ನೋಡಿ, ಫೈನಲ್ ಆಗಿ ನನ್ನ ಮಗಳು ಈ ರೀತಿ ರೆಡಿಯಾಗಿದ್ದಾಳೆ. ಹಾಗೆಯೇ ನನ್ನನ್ನು ನೋಡಿ, ನಾನು ಈ ರೀತಿ ಹೇರ್ ಸ್ಟೈಲ್ ಮಾಡಿಸಿದ್ದೇನೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಹೀಗೆ ರೆಡಿಯಾಗಿದ್ದೇವೆ.